ಮಾನಸಿಕವಾಗಿ ಬಲಿಷ್ಠರಾಗಬೇಕು. ಶಿವನಿಗೆ ಅತ್ಯಂತ ಪ್ರಿಯವಾದಂಥ ಒಂದೇ ಒಂದು ಏಕೈಕ mudra ಅಂದರೆ, ಮೊದಲಿಗೆ ಈ ಮಧ್ಯದ ಬೆರಳನ್ನು, ಅಂದರೆ ಅದರಿಂದ ಹೊರ ಬರುವುದಕ್ಕೆ ಎಷ್ಟೋ ರೀತಿಯಾದ ಮಾನಸಿಕವಾಗಿ ನಮಸ್ಕಾರ ಆತ್ಮೀಯರೇ, ಹಂಸ ಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು ಒಂದು ಮತ್ತೊಂದು ವಿಶೇಷವಾದಂಥ ಒಂದು ಮುದ್ರೆ. ನಾವು ಎಲ್ಲ ರೀತಿಯಲ್ಲಿ ಬಲಿಷ್ಠಪೂರ್ಣರಾಗಬೇಕು. ನಾವು ಒಂದು ರೀತಿಯಲ್ಲಿ ನಾವು ಬಲಿಷ್ಠರಾದರೆ ಅದು ಅಷ್ಟೊಂದು ಸಮಂಜಸ ಆಗುವುದಿಲ್ಲ. ಆರೋಗ್ಯದ ರೀತಿಯಲ್ಲಿ ಬಲಿಷ್ಠರಾಗಬೇಕು, ಮಾನಸಿಕವಾಗಿ ಬಲಿಷ್ಠರಾಗಬೇಕು, ಪ್ರೀತಿಯಲ್ಲಿ ಬಲಿಷ್ಠರಾಗಬೇಕು, ತಾಳ್ಮೆಯಲ್ಲಿ ಬಲಿಷ್ಠರಾಗಬೇಕು, ಕರುಣೆಯಲ್ಲಿ ಬಲಿಷ್ಠರಾಗಬೇಕು, ದಾನದಲ್ಲಿ ಬಲಿಷ್ಠರಾಗಬೇಕು. ಹೀಗೆ ಹೇಳ್ತಾ ಹೋದಷ್ಟು ಪ್ರತಿ ಒಂದು ವಿಷಯದಲ್ಲಿ ಕೂಡ ನಾವು ಸದೃಢ ಕಾಯ ಆಗಬೇಕು. ಅಂತಹ ಎಲ್ಲ ಗುಣಗಳನ್ನು ನಮ್ಮಲ್ಲಿ ಮೈಗೂಡಿಸಿಕೊಳ್ಳುವುದಕ್ಕೆ ಒಂದೇ ಒಂದು ಏಕೈಕ mudra ಅಂದರೆ ಕಾಳೇಶ್ವರ mudra ಅಂತ. ಕಾಳೇಶ್ವರ ಅಂತಂದರೆ ಶಿವ. ಶಿವನಿಗೆ ಅತ್ಯಂತ ಪ್ರಿಯವಾದಂಥ ಈ mudra ಕಾಳೇಶ್ವರ mudra ಅಂತ ಹೆಸರಿಟ್ಟಿರುವಂಥದ್ದು. ಈ ಮುದ್ರೆ ಮಾಡುವಂಥದ್ದು ಅತಿ ಸುಲಭ, ಅತ್ಯಂತ ಸುಲಭವಾದಂಥ mudra, ಕ್ಲಿಷ್ಟ ಇಲ್ಲದೆ ಇರುವಂಥದ್ದು, ಗೊಂದಲಮಯ ಇಲ್ಲದೆ ಇರುವಂಥದ್ದು. ಪ್ರತಿ ತಿಂಗಳು ನಡೆಯುವಂತಹ ಮುದ್ರಾ ಶಿಬಿರದಲ್ಲಿ ತಾವುಗಳು ಭಾಗವಹಿಸಿ ಅದರ ಎಲ್ಲ ಲಾಭಗಳನ್ನು ಪಡೆಯಬೇಕಾಗಿ ವಿನಂತಿ. ಅಂದಿನ ದಿನ ವಿಶೇಷವಾಗಿ ಕುಬೇರ ಮುದ್ರೆಯನ್ನು ಹೇಗೆ ಆಕ್ಟಿವ್ ಮಾಡ್ಕೋಬೇಕು ಅನ್ನುವಂಥದ್ದು ಕೂಡ ಅವತ್ತು ಹೇಳುವಂಥದ್ದು. ಹಿಂದೆ ನಡೆದಂಥ ಶಿಬಿರದಲ್ಲಿ ಇಬ್ಬರು ಮಾತಾಡಿರುವಂಥದ್ದು, ಅದರ ಅನುಭವ ನೀವೇ ನೋಡಿ.
ನಮಸ್ಕಾರ, ನಾನು ಡಾಕ್ಟರ್ ಜಿ ತಿಮ್ಮರಾಯಗೌಡ.
ನಮಸ್ಕಾರ, ನಾನು ಲಕ್ಷ್ಮೀರಾಣಿ.
ನಾನು ನೆಲಮಂಗಲದಲ್ಲಿ ಚರ್ಮರೋಗ ತಜ್ಞನಾಗಿದ್ದೇನೆ. ಕಳೆದ ನಲವತ್ತು ವರ್ಷಗಳಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ. ಈಗ ನಾನು ಹೋಲಿಸ್ಟಿಕ್ ಸ್ಕಿನ್ ಸ್ಪೆಷಲಿಸ್ಟ್ ಆಗಿ ಕಾರ್ಯವನ್ನು ಮಾಡ್ತಾ ಇದ್ದೇನೆ. ಸಮಗ್ರವಾಗಿ ದೀರ್ಘಕಾಲೀನ ಕಾಯಿಲೆಗಳಿಗೆ ನಾವು ಚಿಕಿತ್ಸೆಯನ್ನು ಮಾಡುವ ಪದ್ಧತಿಯನ್ನು ಪ್ರಸಾರ ಮಾಡ್ತಾ ಇದ್ದೇವೆ. ಈಗ ನಾನು ಇಲ್ಲಿ ಹಂಸಯೋಗ ಫೌಂಡೇಶನ್ನವ್ರಲ್ಲಿ ಮುದ್ರಾ ಕ್ಲಾಸ್, ಅದು ಅನೇಕ ಮುದ್ರೆಗಳನ್ನು ಬರೀ ಎರಡು ಗಂಟೆಯಲ್ಲಿ ದೀರ್ಘವಾಗಿ ತಿಳಿಸಿದ್ದಾರೆ. ಈ ಮುದ್ರೆ ಅನ್ನೋದು ನಮ್ಮ ಜೀವನದಲ್ಲಿ ಹಾಸು ಹೊಕ್ಕಾಗಿದೆ.
ನಾವು ಮುದ್ರೆಗಳನ್ನು ಗೊತ್ತಿಲ್ಲದೆ ಧರಿಸ್ತಲೇ ಇರ್ತೀವಿ. ನಮ್ಮ ಜೀವನದಲ್ಲಿ, ಭಗ ಭರತನಾಟ್ಯದಲ್ಲಿ, ಕಥಕಟೆಯಲ್ಲಿ, ಯೋಗದಲ್ಲಿ, ಪ್ರಾಣಾಯಾಮ ಎಲ್ಲ ಕಡೆ ಬರ್ತದೆ. ಆದರೆ ಯಾರಿಗೂ ಇದು ಗೊತ್ತೇ ಇಲ್ಲ. ಇಂತಹ ಬಹಳ ಪ್ರಬುದ್ಧವಾದ ಅತ್ಯಮೂಲ್ಯವಾದ ಒಂದು ಜ್ಞಾನವನ್ನು ಶ್ರೀಯುತರು ಎಲ್ಲರಿಗೂ ಇಲ್ಲಿ ಕೊಡ್ತಾ ಇದ್ದಾರೆ. ಇದಕ್ಕೆ ನಾನು ನಮ್ಮ ನಮ್ಮ ಪರವಾಗಿಯೂ ಅವು ಯಾರೆಲ್ಲ ಜ್ಞಾನವನ್ನು ಬಯಸಿ ಬರ್ತಾರೆ ಎಲ್ಲರ ಪರವಾಗಿ ನಾನು ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಭಾಳ ಉತ್ತಮ ಕಾರ್ಯವಾಗಿದೆ. ಎಲ್ಲರೂ ಇದರ ಸದುಪಯೋಗವನ್ನು ಪಡೆಯಬೇಕು ಅಂತ ಹಾರೈಸ್ತೇನೆ.
ಈ ಮುದ್ರೆಯನ್ನು ಹೇಗೆ ಮಾಡಬೇಕು ಅಂತ ನೋಡೋಣ. ಆನಂತರ ಅದರ ಫಲಗಳನ್ನು ಕೂಡ ನಾವು ನೋಡೋಣ. ಬನ್ನಿ ಈಗ ಮತ್ತೇಕೆ ತಡ. ಈ ಕೈಗಳನ್ನು ಈ ರೀತಿ ತನ್ನಿ. ಮೊದಲಿಗೆ ಈ ಮಧ್ಯದ ಬೆರಳನ್ನು, ಅಂದರೆ ಆಕಾಶ ತತ್ವದ ಬೆರಳನ್ನು ಈ ರೀತಿ ಸ್ಪರ್ಶ ಮಾಡುವಂಥದ್ದು. ಆ ನಂತರ ಈ ಬೆರಳನ್ನು ಈ ರೀತಿ ಎರಡನೇ ಗಿಣ್ಣು, ಇದು ಒಂದು ಎರಡನೆಯದು, ಈ ರೀತಿ ಟಚ್ ಮಾಡುವಂಥದ್ದು. ಬೆರಳನ್ನು ಈ ರೀತಿ, ಹೆಬ್ಬೆರಳನ್ನು ಈ ರೀತಿ ಸ್ಪರ್ಶ ಮಾಡುವಂಥದ್ದು. ಈ ಕಿರಿಬೆರಳು ಮತ್ತು ಮಧ್ಯದ ಉಂಗುರ ಬೆರಳು, ಆ ಪಕ್ಕದಲ್ಲಿ ಉಂಗುರ ಬೆರಳನ್ನು ಈ ರೀತಿ ಇಡುವಂಥದ್ದು. ಈ ರೀತಿ ಇಟ್ಟಾಗ ಈ ಮುದ್ರೆ ಪರಿಪೂರ್ಣತೆ ಆಯಿತು. ಈಗ ಆನಂತರ ನೋಡಿ, ಮತ್ತೊಮ್ಮೆ ಈ ರೀತಿ ಈ ಬೆರಳನ್ನು ತೋರಿಸುವಂಥದ್ದಕ್ಕೆ ಮಾತ್ರ ಈ ರೀತಿ ಇದೆ. ಆನಂತರ ಇದು ಮೇಲ್ಮುಖವಾಗಿರಬೇಕು ಈ ಬೆರಳು, ಗೊತ್ತಾಯ್ತಾ? ಈ ಟಚ್ ಆಗಿರಬೇಕು, ಒಂದಕ್ಕೊಂದು ಗಿಣ್ಣುಗಳು ಈ ರೀತಿ ಟಚ್ ಆಗಿರಬೇಕು. ಕಿರಿ ಬೆರಳು ಕೂಡ ಟಚ್ ಆಗಿದೆ, ಉಂಗುರದ ಬೆರಳು ಕೂಡ ಟಚ್ ಆಗಿದೆ, ಈ ಮೇಲ್ಭಾಗದಲ್ಲಿ ಆಕಾಶದ ಬೆರಳು ಕೂಡ ಟಚ್ ಆಗಿದೆ. ವಾಯು ಬೆರಳು ಈ ರೀತಿ ಒಳಮುಖವಾಗಿ ಮಡಚಿರುವಂಥದ್ದು. ಮೂರು ಬೆರಳುಗಳು ಹೆಬ್ಬೆರಳನ್ನು ಈ ರೀತಿ ತುದಿಗಳನ್ನು ಸ್ಪರ್ಶಿಸುವಂಥದ್ದು. ಇದು ಕಾಳೇಶ್ವರ mudra ಅಂತೇಳಿ. ಆನಂತರ ಈ ರೀತಿ ಸ್ಪರ್ಶ ಮಾಡಬೇಕು. ಮೊದಲು ಮೊದಲು ಸ್ವಲ್ಪ ಈ ರೀತಿ ಗಿಣ್ಣು ಎದ್ದೇಳುತ್ತೆ. ಸ್ಪರ್ಶ ಮಾಡಿ ಈ ರೀತಿ ಇಟ್ಟು ಈ ಹೃದಯ ಭಾಗಕ್ಕೆ ಇದನ್ನು ಹಿಡಿಯಬೇಕು. ಹೆಬ್ಬೆರಳು ಯಾವತ್ತೂ ನಿಮ್ಮ ಹೃದಯದ ಭಾಗದ ಕಡೆ ಮಾತ್ರ ಇರಬೇಕು. ಇಷ್ಟೇ ಈ ಕಾಳೇಶ್ವರ mudra ಮಾಡುವಂಥದ್ದು. ಇದನ್ನು ಯಾವುದೇ ಸಮಯದಲ್ಲಿ ಬೇಕಾದರೂ ಮಾಡಬಹುದು ಈ ಮುದ್ರೆಯನ್ನು. ಕುಳಿತಾಗ, ಪ್ರಯಾಣ ಮಾಡುವ ಸಂದರ್ಭದಲ್ಲಿ, ದೃಶ್ಯ ಮಾಧ್ಯಮಗಳನ್ನು ನೋಡುವ ಸಂದರ್ಭದಲ್ಲಿ ಕೂಡ ಈ ಮುದ್ರೆಯನ್ನು ಮಾಡಬಹುದು. ಒಟ್ಟಿನಲ್ಲಿ ಈ ಊರ್ಧ್ವಮುಖವಾಗಿರಬೇಕು. ಹೆಬ್ಬೆರಳು ನಿಮಗೆ ಈ ಹೃದಯದ ಕಡೆ ಇರಬೇಕು. ಈ ಮುದ್ರೆಯ ವಿಶೇಷತೆ ನಿಮಗೆ ಹೆಚ್ಚು ಮಾನಸಿಕ ಸ್ಪಷ್ಟತೆಯನ್ನು ನೀಡಿ ತಳಮಳಗೊಂಡ ಭಾವನೆಗಳನ್ನು ಶಾಂತಗೊಳಿಸುವುದು. ನಿಮ್ಮ ನೆನಪಿನ ಶಕ್ತಿ, ಏಕಾಗ್ರತೆ ಜಾಸ್ತಿಯಾಗಿ ಯಾವುದೇ ಕೆಟ್ಟ ಚಟಗಳ ನಿವಾರಣೆಗೆ ಸಹ ಆಗುತ್ತದೆ ಎಂದು ಉಲ್ಲೇಖಿಸಿರುವಂಥದ್ದು ನಮ್ಮ ಋಷಿಮುನಿಗಳು.
ಈ ಮುದ್ರೆಯನ್ನು ಧ್ಯಾನದ ಸ್ಥಿತಿಯಲ್ಲಿ ಅಭ್ಯಾಸ ಮಾಡುವಂಥವರು ಏಕಾಗ್ರಚಿತ್ತದಿಂದ ದೀರ್ಘ ಉಚ್ಛ್ವಾಸ ನಿಶ್ವಾಸವನ್ನು ಮಾಡುವುದರಿಂದ ಅವರಿಗೆ ಮತ್ತಷ್ಟು ಬಲಶಾಲಿಯಾದಂಥ ಶಕ್ತಿ ಸಾಮರ್ಥ್ಯಗಳು ನಿಮಗೆ ದೊರೆಯುವುದು. ಒಟ್ಟಿನಲ್ಲಿ ದುರಾಲೋಚನೆ ದೂರವಾಗುವುದು, ಮನಸ್ಸು ಶಾಂತವಾಗುವುದು, ಮನುಷ್ಯ ದೀರ್ಘಾಯುಷ್ಯು ಆಗುವನು. ನೋಡಿದ್ರಲ್ವ ಎಷ್ಟು ಸುಲಭವಾಗಿದೆ ಈ mudra. ಇಷ್ಟೇ. ಒಂದು ಸಲ ಮನುಷ್ಯ ಕೆಟ್ಟ ಚಟಗಳಿಗೆ ಬಲಿಯಾದಾಗ ಅದರಿಂದ ಹೊರ ಬರುವುದಕ್ಕೆ ಎಷ್ಟೋ ರೀತಿಯಾದ ಮಾನಸಿಕವಾಗಿ ತೊಂದರೆ ಆಗುತ್ತೆ ಕೆಲವೊಬ್ಬರಿಗೆ. ಕೆಲವೊಬ್ಬರು ಅದನ್ನೇ ಬೆಳೆಸ್ಕೊಂಡು ಮುಂದೆ ಹೋಗ್ತಾರೆ. ಬಿಡಬೇಕು ಅಂದಾಗ ಅಷ್ಟು ಕಷ್ಟ ಆಗುತ್ತೆ. ಅಂಥದಕ್ಕೆ ಈ ಮುದ್ರೆಯನ್ನು ನೀವು ಬಳಸಿ ನಿಮ್ಮ ಕುಟುಂಬದ ಜವಾಬ್ದಾರಿಯನ್ನು ನಿಭಾಯಿಸಿ ನಿಮ್ಮ ಕುಟುಂಬವನ್ನು ರಕ್ಷಿಸಿ ಈ ದುಶ್ಚಟಗಳ ಸಹವಾಸದಿಂದ ನೀವು ಬೇಗ ಹೊರಬರಬಹುದು ಅಲ್ಲವೇ? ಈ ರೀತಿ ಮಾಡ್ತೀರಲ್ವ? ಈ ರೀತಿ ದಿನನಿತ್ಯ ಅಭ್ಯಾಸ ಇರಬೇಕು. ಒಂದು ದಿನ ಎರಡು ದಿನ ಅಲ್ಲ. ಇದರ ಸಮಯ ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ದಿನ ಅಭ್ಯಾಸ ಮಾಡಿ ಅದರ ಫಲಿತಾಂಶ ನೀವೇ ನೋಡಿ. ಯಾವಾಗಲೂ ಹೇಳುವಂಥದ್ದು mudra ನಿಮ್ಮ ದೇಹ ಭದ್ರ. ಈ ಹೆಸರು ಕೇಳಿಬಿಟ್ರೆ ಸಾಕು, ಅಷ್ಟು ಖುಷಿಯಾಗುತ್ತೆ. ದೇಹ ಅಷ್ಟೇ ಭದ್ರ ಅಲ್ಲ, ನಮ್ಮ ಮನಸ್ಸು ಕೂಡ ಭದ್ರ ಆಗುತ್ತೆ. ನಾನು ಆಗಲೇ ಫಸ್ಟಲ್ಲೇ ಹೇಳಿಬಿಟ್ಟಿದ್ದೀನಿ, ಯಾವುದ್ಯಾವುದು ಭದ್ರ ಇರಬೇಕು, ಯಾವುದ್ಯಾವುದು ಗಟ್ಟಿ ಇರಬೇಕು ಅಂತೇಳಿ. ಮತ್ತು ಇನ್ನೊಮ್ಮೆ ಮತ್ತೆ ಇನ್ನೊಮ್ಮೆ ಹೇಳುವಂಥ ಅವಶ್ಯಕತೆ ಇಲ್ಲ. ಈ ರೀತಿ ಅಭ್ಯಾಸ ಮಾಡಿ ಮುಂದಿನ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ಸುಖವಾಗಿರಿ, ನಗ್ನಗ್ತಾ ಇರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ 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 ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.